Hi hello friends, welcome back to our channel. Friends ನೋಡ್ರಿ, ಇವತ್ತಿನ ವ್ಲಾಗ್ ಒಳಗೆ ನಾನು ಒಂದು ನೇಲ್ ಟ್ರಿಮ್ಮರ್ನ ತರ್ಸೀನಿ. ಅಂದ್ರೆ baby nail trimmer 3 to 9 months ಬೇಬಿಗೆ ನಾವು ನೇಲ್ ಯಾವ ರೀತಿ ಕಟ್ ಮಾಡೋದಂತ ಹೇಳಿ ಆ ಟ್ರಿಮ್ಮರಿಂದ ಇವತ್ತು ತೋರಿಸ್ಕೊಡ್ತೀನಿ. ನಾವು ನಾರ್ಮಲ್ ನೇಲ್ ಕಟ್ರನ್ನು ಯೂಸ್ ಮಾಡ್ಬೋದು, ಬಟ್ ಅದರಿಂದ ಸ್ಕಿನ್ಗೆ ಏನರ ಡ್ಯಾಮೇಜ್ ಆಗ್ತೈತಿ ಬೇಬಿ ನೇಲ್ಸ್ಗೆ. ಅದ್ರ ಸಲುವಾಗಿ ಈ ಟ್ರಿಮ್ಮರ ಯೂಸ್ ಆಕತಿ ನೋಡ್ರಿ. ಇದು ಈ ರೀತಿ ಒಂದು ಬೇಬಿ ನೇಲ್ ಟ್ರಿಮ್ಮರ್ ಅಂತೇಳಿ ತರಿಸ್ಕೊಂಡೀನಿ ನೋಡ್ರಿ. ಅದನ್ನು ಯಾವ ರೀತಿ ಯೂಸ್ ಮಾಡ್ಬೇಕಂತೇಳಿ ಡೀಟೇಲಾಗಿ ಅದ್ರ ಮ್ಯಾಲನ ಕೊಟ್ಟಿರ್ತಾರೆ. 3 ಮಂತ್ಸ್ ಬೇಬಿಗೆ ಯಾವ ಕಿಟ್ ಹಾಕಬೇಕು, 4 ಮಂತ್ಸ್, 5 ಮಂತ್ಸ್ ಈ ರೀತಿ ಅಲ್ಲ. ಈ ರೀತಿ ಶೆಲ್ನ ಅವ್ರ ಕೊಟ್ಟಿರಂಗಿಲ್ಲ ನೋಡ್ರಿ, ಶೆಲ್ನ ನಾವೇ ತೊಗೋಬೇಕು. ಇದು ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಈ ರೀತಿ ಇರ್ತೈತಿ. ಒಳಗಡೆ ಈ ರೀತಿ ಒಂದು 5ರಿಂದ 6 ಕಿಟ್ನ ಕೊಟ್ಟಿರ್ತಾರೆ, ಟೂಲ್ಗಳನ್ನ ಕೊಟ್ಟಿರ್ತಾರೆ. ಅದ್ರ ನೀವು ಹತ್ರನ ಒಂದೊಂದಾಗಿ ಯೂಸ್ ಮಾಡ್ಬೋದು ತೆಗೆದ. ಇದು ಫಸ್ಟಿಗೆ ಇದ್ದದ್ದು ಆರೆಂಜ್ ಕಲರ್ ಒಳಗೆ, ಅದು 3 ಮಂತ್ಸ್ ಬೇಬಿಗೆ. ಇದು ನೋಡ್ರಿ, ಮಷಿನ್ ಮ್ಯಾಲೆ ಆನ್ ಆ್ಯಂಡ್ ಆಫ್ ಬಟನ್ ಕೊಟ್ಟಾರು. ಅದಕ್ಕೆ ಒಂದೊಂದು ನಾವು ಈ ರೀತಿ ಕಿತ್ಕೊಂಡ್ರೆ ಅವು ಕೈ ಒಳಗೆ ಬಂದುಬಿಡ್ತಾವೆ ನೋಡ್ರಿ. ಇದಕ್ಕೆ ಅದನ್ನು ಅಡ್ಜಸ್ಟ್ ಮಾಡಬೇಕು. ನೋಡಿ ಬರ್ರಿ ಯಾವ ರೀತಿ ಅಡ್ಜಸ್ಟ್ ಮಾಡೋದು ಅಂಥೇಳಿ. ಇದನ್ನು ನೋಡ್ರಿ, ಇದು 3 to 5 ಮಂತ್ಸ್ವರೆಗೂ ಈ ಟೂಲ್ನ ಯೂಸ್ ಮಾಡ್ಬೋದು ನಾವು. ಇದನ್ನು ಈ ರೀತಿ ಪ್ರೆಸ್ ಮಾಡ್ಕೋಬೇಕು, ಜಸ್ಟ್ ಪ್ರೆಸ್ ಮಾಡಿದ್ರೆ ಆಯಿತು. ನೆಕ್ಸ್ಟ್ ಇದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಶೆಲ್ನ ಅಡ್ಜಸ್ಟ್ ಮಾಡ್ಕೋಬೇಕು ನೋಡ್ರಿ. ಇದಕ್ಕೆ ಶೆಲ್ ಹಾಕೋಬೇಕೀಗ. ಶೆಲ್ ಹಾಕೊಂಡಾದ್ಮೇಲೆ ಜಸ್ಟ್ ಇದನ್ನ ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಅದು ರೌಂಡಾಗಿ ತಿರ್ಗಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಅದ್ರ ಮೇಲ್ಗಡೆ ನೋಡ್ರಿ, ಅಲ್ಲೊಂದು ಹೋಲ್ ಕಾಣಿಸತ್ತಿರ್ಬೋದು ನಿಮ್ಗೆ. ಆ ಹೋಲ್ಗೆ ಲೈಟ್ ಕೂಡ ಹತ್ತೈತಿ. ಲೈಟ್ ಹತ್ತಿ ಇದು ರೌಂಡಾಗಿ ತಿರ್ಗಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಅದನ್ನು ಜಸ್ಟ್ ಬೇಬಿ ಫಿಂಗರ್ ತೊಗೊಂಡು ಉಗುರಿಗೆ ಹಚ್ಚಿದ್ರೆ ಸಾಕು ನೋಡ್ರಿ, ಈ ರೀತಿ ತಿರ್ಗತೈತಿ. ಸ್ಟಾರ್ಟ್ ಮಾಡಿದ ತಕ್ಷಣ ಬೇಬಿ ನೇಲ್ಸ್ ತೆಗಿಯಕ್ಕಂತೂ ಇದು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತೆ ನೋಡ್ರಿ ಟ್ರಿಮ್ಮರ. ಈ ರೀತಿ ನೀವು ಆರ್ಡ್ರ್ ಮಾಡ್ಕೋಬೋದು ಇದು ಆನ್ಲೈನ್ ಒಳಗಿಂದ. ನಾನು ಶಾಪ್ಸಿ ಒಳಗೆ ಇದನ್ನು ಆರ್ಡ್ರ್ ಮಾಡಿದ್ನಿ. ಇದಕ್ಕೆ 200 ಸಮಥಿಂಗ್ ಅಂದ್ರೆ 230 ರೂಪಾಯಿ ಏನೋ ಇತ್ತು. ನಿಮಗೂ ಈ ವಿಡಿಯೋ ಇಷ್ಟ ಆಗೈತಿ ಅಂಥೇಳಿ ಅನ್ಕೊಳತ್ತೀನಿ. ಈ ರೀತಿ ಟ್ರಿಮ್ಮರ್ನ ನೀವು ತರಿಸ್ಕೊರಿ. ಇದು ಬೇಬಿ ಮಲ್ಕೊಂಡಾಗ ಮಾತ್ರ ಇದನ್ನು ಯೂಸ್ ಮಾಡಿರಿ, ಯಾಕಂದ್ರೆ ಅವ್ರು ಎತ್ತರ ಇದ್ರೆ ತೆಗಿಯೋಕೆ ಬರಂಗಿಲ್ಲ. ಅದ್ರ ಸಲುವಾಗಿ ಈ ರೀತಿ ನೋಡಿರಿ. Thank you for watching.